ಸಲ್ಲುವುದಿಲ್ಲ. ನಾಯಿ ಹಾಲು ನಾಯಿ ಮರಿಗೆ ಅಲ್ಲದೆ ಪಂಚಾಮೃತಕ್ಕೆ ಸಲ್ಲುವುದಿಲ್ಲ ಅದು. ಅದಕ್ಕೆ ಇದೊಂದು ನುಡಿ ಕೇಳಿ ನಾವು ನೀವು ಪುನೀತರಾಗೋಣ. ಯಾರ ಹೊಲ ಯಾರ ಮನಿ ನೆಚ್ಚಿ ಕೊಂತಿ ಸುಳ್ಳೇ ಎಲ್ಲ, ನಾನು ನನದು ಅನತೀರಲ್ಲ, ನಾನು ನಂದು ಅನತೀರಲ್ಲ, ನೀ ಹೋದ ಕಾಲಕ್ಕೆ ಇದು ಯಾರ ಪಾಲ? ಯಾರ ಹೊಲ ಯಾರ ಮನಿ ನೆಚ್ಚಿ ಕೆಟ್ಟು ಸುಳ್ಳೇ ಇಲ್ಲ. ಹಣವ ಬಾಳ ಗಳಿಸಿದೆ ಅಚ್ಚ, ಸಾವುತನ ತಿಂದೆಲ್ಲ ನುಚ್ಚ, ಬಾಯಿ ಮಾತ್ರ ಬೆಲ್ಲದ ಹಚ್ಚ, ಪರ ಉಪಕಾರ ಮಾಡಲಿಲ್ಲ ಹುಚ್ಚ. ಯಾರ ಹೊಲ ಯಾರ ಮನಿ ನೆಚ್ಚಿ ಕೊಂತಿ ಸುಳ್ಳೇ ಎಲ್ಲ. ಹುಟ್ಟುವಾಗೇನು ತರಲೇ ಇಲ್ಲ, ಹೋಗುವಾಗೇನು ಒಯ್ಯಲಿಲ್ಲ, ಮತ್ತೆ ಹುಟ್ಟಿ ಬರುವುದೇ ಇಲ್ಲ, ಪಂಚಾಕ್ಷರಿ ಹೇಳಾನ ಕುಲ್ಲ. ಯಾರ ಹೊಲ ಯಾರ ಮನಿ ನೆಚ್ಚಿ ಕೆಟ್ಟ ಸುಳ್ಳೇ ಎಲ್ಲ. ನಾನು ನನದು ಅಣತೀರಲ್ಲ, ನೀ ಹೋದ ಕಾಲಕ್ಕ ಇದು ಯಾರ ಪಾಲ? ಯಾರ ಹೊಲ ಯಾರ ಮನಿ, ಯಾರ ಹೊಲ ಯಾರ ಮನಿ ನೆಚ್ಚಿ ಕೆಟ್ಟ ಸುಳ್ಳೇ ಎಲ್ಲ.
ತುಂಬಾ ಹೃದಯದ ಧನ್ಯವಾದಗಳು. ತುಂಬಾ ಸೊಗಸಾಗಿ ಹೇಳಿದ್ರಿ. ಬರ್ಲಿ.